ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲ ಒಂದ್ ಕಡೆ ಇವತ್ತಿನ ಒಂದು ದೀಪಾವಳಿ ಹಬ್ಬ, ಎಲ್ಲ ಒಂದ್ ಕಡೆ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ, ಇವತ್ತು ದೇಶಾದ್ಯಂತ ಇವತ್ತು ದೀಪಾವಳಿಯ ಒಂದು ಸಡಗರ ಸಂಭ್ರಮ. ಇವತ್ತಿನ ಒಂದು ನರಕ ಚತುರ್ಥಿಯ ಎಲ್ರಿಗೂ, ಇಡೀ ರಾಜ್ಯದ ಜನತೆಗೆ, ದೇಶದ ಜನತೆಗೆ ನರಕ ಚತುರ್ಥಿಯ ಶುಭಾಶಯಗಳು ಮತ್ತೆ ಹಾಗೆಯೇ ಬಲಿಪಾಂಡ್ಯಮಿಯ ಶುಭಾಶಯಗಳು. ಇಡೀ ಒಂದು ದೀಪಾವಳಿ ನಮ್ಮ ಒಂದು ಕನ್ನಡಿಗರಿಗೆ ದೀಪಾವಳಿ, ಆದರೆ ಉತ್ತರ ಒಂದು ಭಾರತದವರಿಗೆ ದಿವಾಳಿ. ಎಲ್ಲ ಒಂದ್ ಕಡೆ ನಮ್ಮ ಒಂದು ದಕ್ಷಿಣ ಭಾರತವನ್ನ ದಿವಾಳಿಯನ್ನ ಮಾಡ್ತಿದ್ದಾರೆ. Happy Diwali, happy Diwali, happy Diwali ಅನ್ಕೊಂಡು ಇವತ್ತು ದಕ್ಷಿಣ ಭಾರತವನ್ನ ದಿವಾಳಿ ಮಾಡ್ತಿದ್ದಾರೆ. ಇವತ್ತು ಉತ್ತರ ಭಾರತದವರು ವಲಸೆ ಬಂದು ದಕ್ಷಿಣ ಭಾರತದಲ್ಲಿ ಇದ್ಕೊಂಡು ಇವತ್ತು ನಮ್ಮನ್ನ ದಿವಾಳಿ ಮಾಡ್ಕೊಂಡು ಇವತ್ತು ಹ್ಯಾಪಿ ದಿವಾಳಿ. ಇವ್ರಿಗೇನಾದ್ರು ಮಾನ ಮರ್ಯಾದೆ ಇದೆಯಾ? ಎಲ್ಲ ಒಂದ್ ಕಡೆ ಬಾಯಿಗೆ ಏನ್ ತಿಂತೀರಾ, ಕಕ್ಕ ತಿಂತೀರಾ ನೀವು? ಉಚ್ಚಾರಣೆ ಮಾಡಿ ದೀಪಾವಳಿ, ದೀಪಾವಳಿ ಹಬ್ಬ. ಇವತ್ತು ಏನು ನರಕ ಚತುರ್ಥಿ ಏನಿದೆ ಇವತ್ತು, ನರಕ ಇಡೀ ಒಂದು ರಾಕ್ಷಸ ಸಮೂಹವನ್ನ ಚಿತ್ರಹಿಂಸೆ ಕೊಡುವಂಥ ಸಂದರ್ಭದಲ್ಲಿ ರಾಕ್ಷಸರೆಲ್ಲ ಸೇರಿ ನರಕನಿಗೆ ಒಂದು ಗತಿ ಕಾಣಿಸಿ ಅವರ ಪ್ರಾಬ್ಲಮ್ ಮಾಡ್ತಾರೆ. ಈ ಒಂದು ದಿನವನ್ನು ನರಕ ಚತುರ್ಥಿ ಅಂತ ಹೇಳ್ತಾರೆ. ಎಲ್ಲ ಒಂದ್ ಕಡೆ ಎಷ್ಟೋ ಜನಕ್ಕೆ ಇವತ್ತು ನರಕ ಚತುರ್ಥಿ ಮತ್ತು ದೀಪಾವಳಿ ಹಬ್ಬದ ಯಾವುದೂ ಸಹ ಗೊತ್ತಿಲ್ಲ. ಆದರೂ ಸಹ ಮನೆ ಮುಂದೆ ಪಟಾಕಿಗಳ ಸಡಗರ ಎಲ್ಲ ಒಂದ್ ಕಡೆ ಹೊಡ್ಕೊಂಡು ಇವತ್ತು ಪಕ್ಕದ ಮನೆಯವ್ರಿಗೆ ಪರಿಸರ ಮಾಲಿನ್ಯ ಮತ್ತೆ ವಾಯು ಮಾಲಿನ್ಯ ಎಲ್ಲವನ್ನೂ ಮಾಡ್ತಾರೆ. ಎಲ್ಲ ಒಂದ್ ಕಡೆ ಇವ್ರ ಇವ್ರ ಮನೆಗಳಲ್ಲಿ ಹೊಡ್ಕೋಬೇಕು, ಇವ್ರ ಖುಷಿ ಹೊಡ್ಕೋಬೇಕು. ಅದು ಬಿಟ್ಟು ಇವತ್ತು ಗಣೇಶನ ತಂದ್ರು ಪಟಾಕಿ ಹೊಡಿತಾರೆ, ಊರಲ್ಲಿ ಹಬ್ಬ ಆದ್ರೂ ಪಟಾಕಿ ಹೊಡಿತಾರೆ, ಅಣ್ಣಮ್ಮನ ಕುಣ್ಸಿದ್ರು ಪಟಾಕಿ ಹೊಡಿತಾರೆ, ಯಾವುದೇ ಒಂದು ಶುಭ ಸಮಾರಂಭ ಆದ್ರೂ ಇದು ಪಟಾಕಿ ಹೊಡಿತಾರೆ, ಯಾರು ಸಾವಾದ್ರೂ ಸಹ ಇಲ್ಲಿ ಹುಟ್ಟು ಸಾವು ಎಲ್ಲದಕ್ಕೂ ಪಟಾಕಿಗಳು ಹೊಡಿತಾರೆ, ಯಾವುದೇ ಬರ್ತಡೇಗಳಾದ್ರೂ ಹೊಡಿತಾರೆ. ಎಲ್ಲ ಒಂದ್ ಕಡೆ ಪಟಾಕಿಗಳನ್ನ ಹೊಡೆಯುವ ಉದ್ದೇಶ ತಿಳ್ಕೊಬೇಕು. ಎಲ್ಲ ಒಂದ್ ಕಡೆ ಪಟಾಕಿ ಹೊಡೆಯುವ ಉದ್ದೇಶನೇ ಗೊತ್ತಿಲ್ಲ ನಮ್ಮ ಜನಕ್ಕೆ. ಎಲ್ಲ ಒಂದ್ ಕಡೆ ಇವ್ರ ಒಂದು ಖುಷಿಗೆ ಹೊಡ್ಕೊಂಡು ಅಲ್ಲಿ ಅಕ್ಕಪಕ್ಕದವ್ರಿಗೂ ಎಷ್ಟೋ ಜನಕ್ಕೆ ಇವತ್ತು ಮಕ್ಳುಗಳಿಗೆ ಇವತ್ತು ಕಣ್ಗಳು ಇರಲ್ಲ, ಕೈ ಕಾಲುಗಳು ನೆಟ್ಟೋಗಿರಲ್ಲ, ಎಷ್ಟೋ ತಂದೆ ತಾಯಿಗಳು ಕೊರಗುವಂಥ ಪರಿಸ್ಥಿತಿ ಬಂದಿದೆ. ಎಲ್ಲ ಒಂದ್ ಕಡೆ ಇವತ್ತು ದಿವಾಳಿನ, ಈ ಒಂದು ದೀಪಾವಳಿನ ಎಲ್ಲ ಒಂದ್ ಕಡೆ ದಿವಾಳಿ ಅನ್ಕೊಂಡು ಇವತ್ತು ಉತ್ತರ ಭಾರತದವರು ಇವತ್ತು ನಮ್ಮ ದಕ್ಷಿಣ ಭಾರತದವರು ಸಹ ಕಲಿಸ್ಬಿಟ್ಟಿದ್ದಾರೆ. ಎಲ್ಲ ಒಂದ್ ಕಡೆ ದೀಪಾವಳಿಯ ಒಂದು ವಿಶೇಷ ಅಂದರೆ ಎಲ್ಲರೂ ಸೌಹಾರ್ದಯುತವಾಗಿ ದೀಪವನ್ನು ಹಚ್ಚುವುದು ಮತ್ತು ಬೆಳಕಿನ ಒಂದು ಈ ಹಬ್ಬವನ್ನು ಎಲ್ಲರೂ ಸಂಭ್ರಮಾಚರಣೆಯನ್ನು ಆಚರಿಸೋದು. ಎಲ್ಲ ಒಂದ್ ಕಡೆ ಇದ್ರ ಮಹತ್ವನ ತಿಳ್ಕೋಬೇಕು. ಎಲ್ಲ ಒಂದ್ ಕಡೆ ಇವತ್ತು ಅವರವರ ಖುಷಿಗೆ ಇವತ್ತು ಮಾಡ್ಕೋತಿದ್ದಾರೆ. ಎಲ್ಲ ಒಂದ್ ಕಡೆ ಜನಸಾಮಾನ್ಯರು ಇವತ್ತು ಎಲ್ಲ ಒಂದ್ ಕಡೆ ನೀವು ಹೊಡೆಯುವಂಥದ್ದಲ್ಲಿ ಯಾವುದೇ ಒಂದು ಅಪಘಾತ ಆಗದೇ ಇರುವಂತೆ, ಅಪಾಯಘಾತ ಆಗದೇ ಇರುವಂಥ, ವಾಯು ಮಾಲಿನ್ಯ ಆಗದೇ ಇರುವಂಥ ಪಟಾಕಿಗಳನ್ನ ಹತ್ತಿಸಿ, ಸುರ್ಸುರು ಬತ್ತಿಗಳನ್ನ ಹತ್ತಿಸಿ, ಮತ್ತು ಆನೆ ಪಟಾಕಿ ಅಂತ ಸಣ್ಣ ಪುಟ್ಟ ಪಟಾಕಿಗಳನ್ನ ಹೊಡೀರಿ. ಅದು ಬಿಟ್ಟು ರಾಕೆಟು ಏನು ಆ ಪಕ್ಷಿಗಳಿಗೆ ತೊಂದರೆ ಮಾಡೋದು, ಮರಗಿಡಗಳಿಗೆ ತೊಂದರೆ ಮಾಡೋದು, ವಾಯು ಮಾಲಿನ್ಯ ಮಾಡೋದು, ಶಬ್ದ ಮಾಲಿನ್ಯ ಮಾಡೋದು ಎಲ್ಲವೂ ಯಾಕೆ ಬೇಕು ಸ್ವಾಮಿ? ಎಲ್ಲ ಒಂದು ಕಡೆ ಈ ದೀಪಾವಳಿ ಸಂಭ್ರಮಾಚರಣೆಯಿಂದ ಇರಬೇಕು, ನಾಡಿನ ಜನ ಸುಖ ಶಾಂತಿಯಿಂದ ಬದುಕಬೇಕು. ಎಲ್ಲೋ ಒಂದು ಕಡೆ ಬಲಿಪಾಂಡ್ಯಮಿ, ಎಲ್ಲೋ ಒಂದು ಕಡೆ ನಾವು ಈ 3 ದಿನ ನಡೆಯುವಂಥದ್ದು ಸೋಮವಾರ, ಮಂಗಳವಾರ, ಬುಧವಾರ. ಈ ಒಂದು ರಾಜ್ಯದಲ್ಲಿ ಎಲ್ಲರೂ ಸೌಖ್ಯವಾಗಿರಲಿ, ನಾಡಲ್ಲಿ ಉತ್ತಮವಾದಂಥ ಬೆಳೆಗಳಾಗಲಿ, ರೈತರ ಜೀವನ ಹಸನಾಗಲಿ, ಆ ತಾಯಿ ಚಾಮುಂಡೇಶ್ವರಿ ಎಲ್ರಿಗೂ ದೀಪಾವಳಿ ಹಬ್ಬ ಒಳ್ಳೇದು ಮಾಡಲಿ. ನನ್ನ ವಿಡಿಯೋ ಉದ್ದೇಶ ಇಷ್ಟೇ, ಜನಸಾಮಾನ್ಯರು ದೀಪಾವಳಿಯ ಒಂದು ಅರಿವಿನ ತಿಳ್ಕೋಬೇಕು. ದೀಪಾವಳಿ ಯಾಕೆ ಆಚರಿಸ್ತೀವಿ, ದೀಪಾವಳಿಯ ಮಹತ್ವ ಏನು, ದೀಪಾವಳಿಯಿಂದ ಆಚರಿಸಿದ್ರೆ ಎಷ್ಟು ಅಪಘಾತಗಳಾಗುತ್ತೆ, ಎಷ್ಟು ಅನಾಹುತಗಳಾಗುತ್ತೆ, ಯಾರ್ಯಾರಿಗೆ ತೊಂದರೆ, ಎಲ್ಲೋ ಒಂದು ಕಡೆ ಅಕ್ಕಪಕ್ಕದವ್ರು ಹೊಡಿತೀರ ಪಟಾಕಿಗಳು, ಅವ್ರ ಮನೆ ಒಳಗೆ ಹೋದರೆ ಅವ್ರ ತೊಂದರೆಗಳು, ಅವ್ರ ಮನೇಲಿ ಬೆಂಕಿ ಹತ್ಕೊಂಡು ಗುಡಿಸ್ಲು ಇನ್ನೊಂದು ಮನೆ ಮಠಗಳು ಆದರೆ ಯಾರು ಯಾರು ಹೊಣೆ? ಎಲ್ಲೋ ಒಂದು ಕಡೆ ಎಲ್ಲ ಈ ತಂದೆ ತಾಯಿಗಳು ಎಲ್ಲ ಮಕ್ಳುಗಳಿಗೆ ಮನವರಿಕೆ ಮಾಡಿಕೊಡ್ಬೇಕು. ಎಲ್ಲೋ ಒಂದು ಕಡೆ ನೀವು ಚಿಕ್ಕ ಚಿಕ್ಕ ಮಾಡುವಂಥ ಕೆಲಸಗಳು ಎಲ್ಲೋ ಒಂದು ಕಡೆ ದೊಡ್ಡದಾಗಿ ಅಪಘಾತ ಆಗುವಂಥ ಪರಿಸ್ಥಿತಿ ಇದೆ. ನಾಳಿನ ಬೆಳಗ್ಗೆ ಫ್ರಂಟ್ ಲೈನ್ಗಳಲ್ಲಿ ಎಲ್ಲ ಒಂದು ನ್ಯೂಸ್ ಪೇಪರ್ಗಳು ತೆಗೆದ್ರು ಸಹ, ಸಾಮಾಜಿಕ ಜಾಲತಾಣದಲ್ಲಿ ತೆಗೆದ್ರು ಸಹ, ಯಾವುದೇ ಒಂದು ದೃಶ್ಯ ಮಾಧ್ಯಮ, TV ಮಾಧ್ಯಮ, ಎಲ್ಲ ಮಾಧ್ಯಮದಲ್ಲೂ ಸಹ ಅಲ್ಲಿ ಇಷ್ಟು ಜನಕ್ಕೆ ಮನೆ ಮಠಗಳು ಬತ್ಕೊಂಡಿದೆ, ಅಲ್ಲಿ ಇಷ್ಟು ಜನಕ್ಕೆ ಕಣ್ಣೋಗಿದೆ, ಅಲ್ಲಿ ಇಷ್ಟು ಜನಕ್ಕೆ ಕೈಕಾಲು ತೊಂದರೆ ಆಗಿದೆ, ಅಲ್ಲಿ ಇಷ್ಟು ಜನಕ್ಕೆ ಸಾವಾಗಿದೆ, ನೋವಾಗಿದೆ, ಇದೆ, ಎಲ್ಲವೂ ಸಹ ಇದೆ. ಎಲ್ಲೋ ಒಂದು ಕಡೆ ಇವೆಲ್ಲ ಯಾಕೆ ಬೇಕು? ಎಲ್ಲೋ ಒಂದು ಕಡೆ ಮನವರಿಕೆ ಮಾಡ್ಕೊಳ್ಬೇಕು. ಎಲ್ಲೋ ಒಂದು ಕಡೆ ವಿದ್ಯಾವಂತರಿದ್ದೀರಾ, ಬುದ್ಧಿವಂತರಿದ್ದೀರಾ, ಎಲ್ಲೋ ಒಂದು ಕಡೆ ಸಮಾಜವನ್ನು ತಿದ್ದುವಂಥ ಜನರಿದ್ದೀರಾ, ಎಲ್ಲೋ ಒಂದು ಕಡೆ ಇದ್ರ ಬಗ್ಗೆ ಮಕ್ಕಳುಗಳಿಗೆ ತಿಳುವಳಿಕೆ ಮಾಡಬೇಕು, ಪುಣ್ಯಾತ್ಮ ತಂದೆ ತಾಯಿಗಳಿಗೆ ತಿಳುವಳಿಕೆ ಮಾಡಬೇಕು. ಇದರಿಂದ ಅನಾಹುತಗಳೇನೋ, ಆಹುತಗಳೇನೋ, ದೀಪಾವಳಿಯ ಮಹತ್ವವನ್ನು ಅರಿರಿ, ದೀಪಾವಳಿ ಹಚ್ಚೋದ್ರಿಂದ ಉದ್ದೇಶವನ್ನು ಅರಿರಿ. ಎಲ್ಲರೂ ಒಂದು ಸೌಹಾರ್ದವಾಗಿ ಬಳಬೇಕು. ಈ ಒಂದು ಬೆಳಕಿನ ಹಬ್ಬ ಎಲ್ಲ ಪ್ರತಿಯೊಂದು ಮನೆಯಲ್ಲೂ ಒಂದು ದೀಪ ಹಚ್ಚಿ ಆ ಒಂದು ದೀಪದ ಪ್ರಜ್ವಲಿಸಿ ಪ್ರತಿಯೊಂದು ಮನೆ ಬೆಳಗಬೇಕು, ಆ ಮನೆ ಉದ್ಧಾರ ಆಗಬೇಕು ಅನ್ನೋದು ಉದ್ದೇಶ. ಆ ಉದ್ದೇಶವನ್ನು ತಿಳ್ಕೊಂಡು ದೀಪ ಹಚ್ಚಿಸಿ ಪ್ರತಿಯೊಬ್ಬರು ಮನೆಯನ್ನು ಬೆಳಗಲಿ, ಪ್ರತಿಯೊಬ್ಬರು ತಂದೆ ತಾಯಿಗಳ ಜೀವನನೂ ಬೆಳಗಲಿ, ಎಲ್ಲರೂ ಒಂದು ಸೌಹಾರ್ದತೆಯಿಂದ ಬರಲಿ. ಯಾವುದೇ ಒಂದು ಜಾತಿ, ಧರ್ಮ, ಮತ ಎಲ್ಲವನ್ನು ಬಿಟ್ಟು ನಾವೆಲ್ಲ ಅಣ್ಣ ತಮ್ಮಂದಿರಾಗಿ ಬದುಕೋಣ. ಎಲ್ಲರೂ ನಾವೆಲ್ಲ ಸೌಹಾರ್ದತೆಯಾಗಿ ಈ ದೀಪಾವಳಿ ಆಚರಣೆ ಸಂಭ್ರಮನ ಸಂಭ್ರಮಿಸೋಣ. ಸಂಭ್ರಮ ಸಂಭ್ರಮದಿಂದಿರಲಿ. ಈ ಉತ್ತರ ಭಾರತದವರು ದಿವಾಳಿಯನ್ನು ಕೊಟ್ಟಿದ್ದಾರೆ, ಈ ದಕ್ಷಿಣ ಭಾರತದ ದೀಪಾವಳಿಯನ್ನು ಅಂತ ಆಚರಿಸ್ತಿದ್ದಾರೆ. ಈ ದಿವಾಳಿಯನ್ನು ಬಿಟ್ಟು ದೀಪಾವಳಿ ಅನ್ನೋ ಒಂದು ಹಣತೆಯನ್ನು ಇಟ್ಟು ಮನೇಲಿ ಎಲ್ಲರೂ ಒಂದು ಸೌಹಾರ್ದವಾಗಿ ಶಾಂತಿಯಾಗಿ ದೀಪವನ್ನು ಹಚ್ಚಿ ಎಲ್ರಿಗೂ ಒಳ್ಳೇದಾಗಲಿ ಅಂತೇಳಿ ನನ್ನ ವಿಡಿಯೋನ ಮುಗಿಸ್ತಿದ್ದೀನಿ. ಈ ವಿಡಿಯೋ ನೋಡ್ತಿರೋರು ಇಷ್ಟ ಆದರೆ ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ಎಲ್ರಿಗೂ ದೀಪಾವಳಿ ಹಬ್ಬದ ಮತ್ತೊಮ್ಮೆ ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.